ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ನಗರ ಕೋಟೆ ನೋಡೋಣ. ನಗರ ಕೋಟೆ ಬಂದ್ಬಿಟ್ಟು Hosanagar ದಿಂದ ಒಂದು 16 ಕಿಲೋಮೀಟ್ರ್ ದೂರದಲ್ಲಿದೆ. ಮತ್ತು ಶಿವಮೊಗ್ಗದಿಂದ ಒಂದು 87 ಕಿಲೋಮೀಟ್ರ್ ಆಗುತ್ತೆ. ಇದು ನಾವು ಕೊಲ್ಲೂರಿಗೆ ಹೋಗ್ತಾ ಈ ರೂಟ್ ಮೇಲೆ ಹೋದ್ವಿ, ಹಾಗಾಗಿ ಕೋಟೆ ಕಾಣ್ತು. ಸರಿ ನೋಡ್ಕೊಂಬರೋಣ ಅಂತ ರೋಡೆಲ್ಲ ಕಾಣ್ತು ಇದು. ಸೊ ಇಲ್ಲೇ ಪಾರ್ಕ್ ಮಾಡಿ ನೋಡ್ಕೊಂಬರೋಕ್ಕೆ ಹೋದ್ವಿ. ಕೋಟೆ ಮಾತ್ರ ಸಖತ್ತಾಗಿದೆ. ಸುಮಾರು 400 ವರ್ಷ ಹಳೇದು. 1618ರಲ್ಲೇನೋ ಕಟ್ಸಿರೋದು ಇದು. ಅಂದರೆ ಇತಿಹಾಸ ಪ್ರಕಾರ ಅದಕ್ಕಿಂತ ಮುಂಚೆದೇ ಕೋಟೆ ಇದು. ಕೋಟೆ ಟೈಮಿಂಗ್ಸ್ ಬಂದು ಬೆಳಗ್ಗೆ 7ರಿಂದ ಸಂಜೆ 5:30 ತನಕ. ನೀವು ಕೊಲ್ಲೂರಿಗೆ ಹೋಗ್ತಾ ಈ ರೂಟಲ್ಲಿ ಬಂದರೆ ಒಮ್ಮೆ ವಿಸಿಟ್ ಕೊಡಿ. ನೋಡಿ, ಅದು ಕೋಟೆ ಎಂಟ್ರೆನ್ಸ್ ಇದು. ಈ ಕಡೆ ಸೈಡೆಲ್ಲ ಇದು ಏನೋ ಕಂದಕಗಳಿದ್ದಾವೆ. ಅಂದರೆ ಫುಲ್ಲು ಹಳ್ಳದಲ್ಲಿ ನೀರು ಬಿಟ್ಟಿರ್ತಾರೆ ಹಳೆ ಕಾಲದಲ್ಲಿ, ಕೋಟೆಗೆ ಯಾರು ದಾಳಿ ಮಾಡಬಾರ್ದು ಅಂತ. ಅಲ್ಲಿ ನೀರು ಬಿಟ್ಬಿಟ್ಟು ನೀರಲ್ಲಿ ಎಲ್ಲ ಮೊಸಳೆ ಇದು ಎಲ್ಲ ಬಿಟ್ಟಿರ್ತಾರೆ. ಶತ್ರುಗಳು ಅದನ್ನು ದಾಟ್ಕೊಂಡೇ ಬರ್ಬೇಕು ನೀರು. ಸೊ ಅವ್ರು ಬಂದರೆ ಮೊಸಳೆ ಎಲ್ಲ ಕಚ್ಚಲಿ ಅಂದ್ಬಿಟ್ಟು ಆ ಥರ ಭದ್ರತೆ ಮಾಡ್ಕೊಂಡಿರ್ತಾರೆ ಹಳೆಯ ಕಾಲದಲ್ಲಿ. ನೋಡಿ, ಇದು ಕಿರುಬಾಗಿಲು, ಅದು ಇದು ಮೈನ್ ಬಾಗಿಲು. ಇದು ಈಗಿರೋ ಇದು ಬಾಗಿಲು ಬಂದ್ಬಿಟ್ಟು ಹೊಸ್ದಾಗಿ ಹಾಕಿರೋದು ಇದು. ಹಳೇದೆಲ್ಲ ಹಾಳಾಗಿದ್ದಾವೆ. ಇದು ಅದೇ ಶೇಪಲ್ಲಿ ಹೊಸ್ದಾಗೊಂದು ಗೇಟ್ ಹಾಕಿದ್ದಾರೆ. ನೋಡಿ, ಒಳಗೆ ಎಂಟ್ರ್ ಆಗ್ತಿದ್ದಂಗೆ ಈ ಥರ ಫುಲ್ಲು ಇದು ಕೋಟೆ ಬಾಗಿಲುಗಳು, ಕೋಟೆ ಗೋಡೆಗಳು ಮತ್ತು ಅವಶೇಷಗಳೆಲ್ಲ ಕಾಣ್ತವೆ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದು ಮೇಂಟೆನೆನ್ಸು.
ನೋಡಿ ಜಾಗ ಎಷ್ಟು ಚೆನ್ನಾಗಿದೆ. ಅಲ್ಲಿ ಮಾಹಿತಿ ಹಾಕಿದ್ದಾರೆ. ಇದು ಯಾವಾಗ ಅಂದರೆ ವೀರಭದ್ರ ನಾಯಕ ಆಳುವಾಗ, ಯಾರು ಇವರು ಕೆಳದಿ ಅರಸರು ಅವ್ರು ಆಳುವಾಗ ಈ ಕೋಟೆ ಎಲ್ಲ ಉದ್ಧಾರ ಮಾಡಿರೋದು. ಅಂದರೆ ಮೊದಲು ಕೋಟೆ ಇತ್ತಂತೆ. ಕೋಟೆ ಯಾರು ಇವರು ಹೊನ್ನೆ ಕಂಬಳಿ ಅರಸರದು ಅವ್ರು ಕಟ್ಸಿರೋ ಕೋಟೆ. ಆಮೇಲೆ ಯಾರು ಹಿರಿಯ ವೆಂಕಟಪುಟ್ಟ ನಾಯಕ ಬಂದು ವಶಪಡಿಸ್ಕೊಂಡಿರೋದು. ಅವರು ಕೆಳದಿ ಸಂಸ್ಥಾನರು ಎಲ್ಲ ಇದು ಕೆಳದಿ, ಆಮೇಲೆ ಇಕ್ಕೇರಿ ಕ್ಯಾಪಿಟಲ್ ಮಾಡ್ಕೊಂಡಿದ್ರು. ಆ ಇಕ್ಕೇರಿ ಕ್ಯಾಪಿಟಲ್ ಆದಾಗ ಇವರು ಬಿಜಾಪುರ ಸುಲ್ತಾನರು ಬಂದು ದಾಳಿ ಮಾಡಿ ಇಕ್ಕೇರಿ ಎಲ್ಲ ನಾಶ ಮಾಡ್ತಾರೆ. ಆವಾಗ ಅಲ್ಲಿಂದ ಈ ಕೋಟೆಗೆ ಶಿಫ್ಟ್ ಆದರು. ಸೊ ಇದು ಕ್ಯಾಪಿಟಲ್ಲು ಇಲ್ಲಿ ಶಿಫ್ಟ್ ಆಗಿದ್ದು. ಇದು ಮುಂಚೆ ಬಿದ್ನೂರು ಅಂತ ಕರಿತಿದ್ರಂತೆ. ಹಾಗಾಗಿ ಈ ಕೋಟೆಗೆ ಬಿದನೂರು ಕೋಟೆ ಅಂತಲೂ ಕರೀತಾರೆ. ನೋಡಿ ಕೋಟೆ ಹತ್ತುತ್ತಾ ಸುತ್ತಮುತ್ತ ಹೆಂಗೆ ಕಾಣ್ತವೆ. ಅಲ್ಲಿ ಕೆಳಗೆ ಚೌಕಾಕಾರ ಕಾಣ್ತಿದೆಯಲ್ಲ, ಅವೆಲ್ಲ ಮುಂಚೆ ದರ್ಬಾರ್ ಹಾಲು, ಅರಮನೆ ಇತ್ತಂತೆ. ಅವೆಲ್ಲ ಈಗ ನಾಶ ಆಗಿದ್ದಾವೆ ನೋಡಿ. ಇವೆಲ್ಲ ಇದು ರಾಜರು ವೀಕ್ಷಣೆ ಮಾಡೋಕ್ಕೆ ಇದು ಇಲ್ಲಿ ಕೋಟೆ ಬಾಗಿಲು ಇಲ್ಲಿ ಕಟ್ಸಿರೋದು. ಅಂದರೆ ಇಡೀ ನಗರ ವೀಕ್ಷಣೆ ಇಲ್ಲಿಂದ ಮಾಡ್ತಿದ್ರಂತೆ. ಆ ಕಡೆ ಅಕ್ಕಪಕ್ಕ ಫುಲ್ಲು ಸೆಕ್ಯೂರಿಟಿಗೆ ಅದು ಗೋಡೆಗಳು. ಅಲ್ಲಿಂದ ಎಲ್ಲ ಸೈನಿಕರೆಲ್ಲ ಅದು ಬಂದೂಕು ಇಟ್ಕೊಂಡು ಏನಂತಾರೆ ಇದು ಜೆಡ್ ಸೆಕ್ಯೂರಿಟಿ ಕೊಡ್ತಾರಲ್ಲ ಆ ಥರ. ನೋಡಿ ಇಲ್ಲಿಂದ ವ್ಯೂ ನೋಡಿ. ಆ ಕಡೆ ಒಂದು ನದಿ ಥರ ಕಾಣ್ತಿದೆಯಲ್ಲ, ಅದು ಕಲಾವತಿ ನದಿ ಅಂತ. ಆ ನದಿ ಮತ್ತು ಈ ಕಡೆ ಅದು ಬಲಭಾಗಕ್ಕೆ ಇನ್ನೊಂದು ಕೆರೆ ಇದೆ. ಆ ಕೆರೆ ಮತ್ತು ಇದು ನದಿ ಮೂಲಕ ಕೆಳಗಲ್ಲಿ ಕಂದಕಗಳಿದ್ವಲ್ಲ, ಅಲ್ಲಿಗೆಲ್ಲ ನೀರು ಹಾಯಿಸ್ತಿದ್ರಂತೆ ಅವಾಗ. ಇದು ಶಿವಪ್ಪ ನಾಯಕ ಬಂದಮೇಲೆ 1640ರ ನಂತರ ಫುಲ್ಲು ಇಂಪ್ರೂವ್ ಮಾಡಿರೋದು ಇದು.
ನೋಡಿ, ಸುತ್ತಮುತ್ತ ಫುಲ್ಲು ಬೆಟ್ಟಗಳು, ಮಧ್ಯದಲ್ಲಿ ಇದು ಕೋಟೆ ಇದೆ. ಕೋಟೆ ಮಾತ್ರ ಸಖತ್ತು ಸೆಕ್ಯೂರಿಟಿ, ಯಾರು ದಾಳಿ ಮಾಡೋಕ್ಕಾಗಲ್ಲ ಆ ಥರ ಕಟ್ಸಿದ್ರಂತೆ ಕೋಟೆ. ನೋಡಿ, ಇಲ್ಲಿ ಅಲ್ಲಿ ಕೆಳಗೊಂದು ರುಬ್ಬಕಲ್ ಥರ ಇದೆಯಲ್ಲ, ಅದು ಮದ್ದು ರುಬ್ಬಕಲ್ಲದು. ಆ ಕಡೆ ಈ ಕಡೆ ಎರಡು ಕಟ್ಟೆ ಇದಾವಲ್ಲ, ಅವು ಬಂದ್ಬಿಟ್ಟು ನೀರಿನ ತೊಟ್ಟಿಗಳಂತೆ. ಯಾಕಂದರೆ ನೀರಿನ ತೊಟ್ಟಿ ಮಧ್ಯೆ ಅಲ್ಲಿ ಫಿರಂಗಿ ಇಡ್ತಿದ್ರಂತೆ. ಮದ್ದು ಹಚ್ಚಿದ ತಕ್ಷಣ ಅದು ಸೌಂಡು ಡಮ್ ಅಂತ ಬರುತ್ತಲ್ಲ, ನಾರ್ಮಲ್ ಕಿವಿ ಕೇಳಿಸಿದ್ರೆ ಫುಲ್ಲು ಕಿವಿ ತಮಟೆ ಹೊಡೆದೋಗ್ಬಿಡುತ್ತೆ. ಅಂದರೆ ಈ ಕಡೆ ಅವರು ಮದ್ದು ಹಚ್ಬಿಟ್ಟು ಇಮಿಡಿಯೇಟ್ ಆ ತೊಟ್ಟಿ ಒಳಗೆ ಹಿಂಗೆ ತಲೆನ ಮುಳುಗಿಸ್ಬಿಡೋರಂತೆ ಆ ಸೌಂಡ್ ಬರೋ ಟೈಮಲ್ಲಿ. ನೀರೊಳಗಿದ್ರೆ ಅಷ್ಟು ಎಫೆಕ್ಟು ಆಗಲ್ಲ ಅದು. ಅದಕ್ಕೆ ಆ ಕಡೆ ಈ ಕಡೆ ಎರಡು ತೊಟ್ಟಿ ಥರ ಕಟ್ಸಿದ್ದಾರೆ. ಇಲ್ಲಿ ಮದ್ದರಿಯೋದು, ಆ ಮಧ್ಯದಲ್ಲಿ ಅಲ್ಲೊಂದು ಗಾಡಿ ಇಟ್ಟು ಮೇಲೆ ಫಿರಂಗಿ ಇಟ್ಟು ಆಮೇಲೆ ಗುಂಡಾರ್ಸೋದು. ನೋಡಿ, ಇಲ್ಲಿ ಕೆಳಗೊಂದು ಅಲ್ಲೊಂದು ವೀಕ್ಷಣಾ ಸ್ಥಳ ಇದೆ. ನೋಡಿ, ಸುತ್ತ ನೋಡಿ ಹಳೇದು ಗೋಡೆ ಎಲ್ಲ, ಆ ಕಡೆ ಕೆರೆ ಕಾಣ್ತಿದೆಯಲ್ಲ. ಜಾಗ ಚೆನ್ನಾಗಿದೆ. ಈ ಮಳೆಗಾಲದಲ್ಲಿ ಬಂದರೆ ಈ ಕಡೆ ಫುಲ್ಲು ಹಸಿರಿರುತ್ತಂತೆ. ನೋಡಿ, ಇಲ್ಲಿ ಕೆಳಗೆ ಇಳಿತು ಹೋಗೋಕ್ಕೆ ಈ ಥರ ಮೆಟ್ಲು ಮಾಡಿದ್ದಾರೆ. ಸಖತ್ ಚಿಕ್ಕ ಮೆಟ್ಲು ಇದು. ನೋಡಿ, ಇಲ್ಲಿ ಹಳೇದೊಂದು ಫಿರಂಗಿ ಬಿದ್ದಿದೆ. ಅದು ಒಂದು ಸುಮಾರು ಒಂದು 10-15 ಜನ ಸೇರಿ ಎತ್ಬೇಕು, ಅಷ್ಟು ಭಾರ ಇದೆ ಅದು. ಒಬ್ಬರೇ ಅಲ್ಲಾಡ್ಸೋಕ್ಕೂ ಆಗಲ್ಲ. ಇಲ್ಲಿಂದ ಕೊಲ್ಲೂರಿಗೆ ಒಂದು 48 ಕಿಲೋಮೀಟ್ರ್ ಆಗುತ್ತೆ.
ಆ ಕಡೆ ಬೆಟ್ಟಗಳೆಲ್ಲ ಸಹ್ಯಾದ್ರಿ ಶ್ರೇಣಿ ಬೆಟ್ಟಗಳು. ಇಲ್ಲಿಂದ ಕೊಡಚಾದ್ರಿ ಬೆಟ್ಟನೂ ಕಾಣುತ್ತಂತೆ. ನೋಡಿ, ಆ ಕಡೆ ದೂರದಲ್ಲಿ ಒಂದೇನೋ ಕೆರೆನ ನದಿನೋ ಕಾಣ್ತಾ ಇದೆ. ಇದೇ ನೋಡಿ, ಇಲ್ಲಿ ಕೆಳಗೆ ಕಾಣ್ತಿದೆಯಲ್ಲ, ಆ ಮೆಟ್ಲಿದೆಯಲ್ಲ, ಮೆಟ್ಲು ಮೇಲೊಂದು ಚೌಕ ಜಾಗ ಇದೆಯಲ್ಲ, ಅಲ್ಲಿ ದರ್ಬಾರ್ ಹಾಲು. ಅದ್ರ ಹಿಂದ್ಗಡೆ ಇದ್ದಿದ್ದು ಅಲ್ಲಿ ಅರಮನೆ ಇತ್ತಂತೆ. ಇವಾಗೆಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಒಂದು ಕಥೆ ಪ್ರಕಾರ ಇದು ಯಾರು ಹೈದರಲ್ಲಿ ಅಟ್ಯಾಕ್ ಮಾಡಿದಾಗ ಅರಮನೆ ಎಲ್ಲ ಸುಟ್ಟಕ್ಕೆ ಹೋಗಿದ್ರಂತೆ. ಯಾರು ಇವರು ಕೆಳದಿ ರಾಣಿ, ಕೊನೆ ರಾಣಿ ಯಾರು ವೀರಮ್ಮಾಜಿ ಅಂತ. ಇಲ್ಲಿಂದ ಅದೆಲ್ಲ ಸುಟ್ಬಿಟ್ಟು ಇದು ಅದು ಕವಲೇದುರ್ಗ ಕೋಟೆಗೆ ಸುರಂಗ ಮಾರ್ಗದಿಂದ ಅಲ್ಲಿ ಹೋಗಿ ಆಶ್ರಯ ಪಡ್ಕೊಂಡಿರೋದು. ನೋಡಿ, ವ್ಯೂ ಮಾತ್ರ ಸಖತ್ತಾಗಿದೆ. ಇದು ಆಂಜನೇಯ ದೇವಸ್ಥಾನ. ಇದು ಆ್ಯಕ್ಚುಲಿ ಅಲ್ಲಿ ಒಳಗಿತ್ತಂತೆ, ಈಗ ತಂದು ಇಲ್ಲಿ ಹೊರಗಿಟ್ಟಿದ್ದಾರೆ. ಇದು ಕೋಟೆ ಆಂಜನೇಯ ಅಂತ. ಇಲ್ಲೆರಡು ಬಾವಿ ಇದ್ದಾವೆ ನೋಡಿ, ಒಂದು ದೊಡ್ಡ ಬಾವಿ, ಒಂದು ಸಣ್ಣ ಬಾವಿ. ಅಕ್ಕ ತಂಗಿ ಬಾವಿ ಅಂತ ಹೇಳ್ತಾರಂತೆ ಇದಕ್ಕೆ. ಅದು ಏನಕ್ಕೆ ಹೆಸರು ಬಂತು ಗೊತ್ತಿಲ್ಲ. ಇದೇ ಥರ ಅಕ್ಕ ತಂಗಿ ಕೊಳ ಅಂತ ಇದರಲ್ಲೂ ಇತ್ತು ಮೇಲ್ಕೋಟೆಯಲ್ಲಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.